ಈ ತಿಂಗಳ ಇಪ್ಪತ್ತಾರರಂದು ಹಾಗೂ ಮುಂದಿನ ತಿಂಗಳ ಏಳರಂದು ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವದ ಹಬ್ಬ ಬರ್ತಾ ಇದೆ. ಆ ಹಬ್ಬದಲ್ಲಿ ಪ್ರಜಾಪ್ರಭುತ್ವ ಅನ್ನುವಂಥ ದೇವಿಯನ್ನೇ ಒಂದು ದೊಡ್ಡ ತೇರಿಗೆ ನಾವೆಲ್ಲ ಕೂರಿಸಿ ಅದನ್ನು ಎಳೆಯುವಂತಹ ಒಂದು ಅವಕಾಶ ಬಂದಿದೆ. ಯಾವುದೇ ಕಾರಣಾಂತರಕ್ಕೂ ಈ ತೇರನ್ನು ಎಳೆದ್ರಲ್ಲಿ ತಾವೆಲ್ಲ ಭಾಗವಹಿಸ್ತೀರಿ. ಎಲ್ಲೋ ಮೂಲೆಗೆ ಹೋಗಿ ಸೇರಿ ಯಾರೋ ಎಳೆದ ತೇರನ್ನ ಮತ್ತೆ ಟೀಕೆಗಳು ಮಾಡ್ಕೊಳ್ಳುವಂಥದ್ರಲ್ಲಿ ಏನೂ ಪ್ರಯೋಜನ ಆಗಲ್ಲ. ಆ ಕಾರಣಕ್ಕೆ ತಾವುಗಳು ಆ ಟೀಕೆಗೆ ಒಳಗಾಗಬಾರ್ದು. ಅದನ್ನು ಹೊರತುಪಡಿಸಿ ತಾವೆಲ್ಲ ಈ ಪ್ರಜಾಪ್ರಭುತ್ವದ ತೇರನ್ನ ಎಳೆದಕ್ಕೆ ಬರಬೇಕು. ಅದ್ಭುತವಾಗಿ ಈ ತೇರನ್ನ ಎಳೆದು ಒಂದು ಬಲಿಷ್ಠ ರಾಷ್ಟ್ರವನ್ನು ಕಟ್ಟಬೇಕು ಅಂತ ಅನ್ನುವಂಥದ್ದಕ್ಕೆ ತಮ್ಮೆಲ್ಲ ಕೇಳ್ಕೊಳ್ತೀನಿ. ಹಾಗೇ ಹಿಂದಿನ ತರುಣರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹಬ್ಬದಲ್ಲಿ ಪಾಲ್ಗೊಳ್ಳುವುದು ಉತ್ಸಾಹಕತೆಯಲ್ಲಿ ಬರ್ತಾ ಇದ್ದಾರೆ. ಅವರು ಈ ತೇರನ್ನ ಎಳೆದ್ರಲ್ಲಿ ನನ್ನ ಲೆಕ್ಕದಲ್ಲಿ ಬಹಳ ಮುಂಚೂಣಿನಲ್ಲಿದ್ದಾರೆ. ಯಾವ ಕಾರಣಕ್ಕೂ ಈ ಬಾರಿ ಎಲ್ಲ ತರುಣರುಗಳು ಎಲ್ಲ ತಮ್ಮ ಏನು ಎಲ್ಲೋ ಹೊರ ಹೊರಗಡೆ ಹೋಗ್ತಕ್ಕಂಥದ್ದು, ಕಾಲ ಕಳೀತಕ್ಕಂಥದ್ದು, ನಂದೇನೊಂದು ಓಟು, ನಂದಿಂದ ಏನು ಪ್ರಯೋಜನ ಅಂತ ಅನ್ನುವಂಥ ಮನಸ್ಥಿತಿಯಿಂದ ಬದಲಾಯಿಸಿಕೊಂಡು ತಾವುಗಳೆಲ್ಲ ಬಂದು ಈ ಒಂದು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಂಡು ಚುನಾವಣೆಗೆ ಬಂದು ಮತ ಚಲಾಯಿಸಿ ತಮ್ಮ ಹೆಮ್ಮೆಯಿಂದ ನಾನು ಮತ ಚಲಾಯಿಸಿದ್ದೀನಿ ಅಂತ ಹೇಳ್ ಹೇಳ್ಕೋಬೇಕು ಮತ್ತು ಈ ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ತಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.